ಡಿಜಿಟಲ್ ಖಾತಾ ಬಂದ್ಬಿಟ್ಟು ನೋಂದಣಿ ಇಲಾಖೆಯವ್ರಿಗೆ ಸೂಪರ್ ಆಗಿ ಯೂಸ್ ಆಗ್ತಾ ಇದೆ. ರೆವಿನ್ಯೂ ಅಂತೂ ಮಾಡೋಕ್ಕಾಗಲ್ಲ ಒಂದು. ಎರಡನೇದು ಏನಪ್ಪಾ ಅಂದಾಗ, ಈ ಮಾರೋಂದು ಎಲ್ಲ ಅಪ್ಡೇಟ್ ಆಗ್ಬಿಟ್ಟಿರುತ್ತೆ, ಅದರಲ್ಲಿ ತಲೆನೋವೇ ಇಲ್ಲ. ತಗೊಳ್ಳೋಂದು ಮಾತ್ರ ಡೀಟೇಲ್ ಫಿಲ್ ಮಾಡಬೇಕು. ಆಮೇಲೆ ಕೆಲವರು ಮೋಸ ಮಾಡ್ತಾ ಇದ್ರು, ಬರೀ ಖಾಲಿ ಜಾಗ ಅಂತ ಹಾಕ್ಬಿಡೋರು. ಕಂದಾಯ ರಸೀದಿ ಕಟ್ಕೊಳ್ಳುವಾಗ ಆನ್ಲೈನ್ ಅಪ್ಡೇಟ್ ಮಾಡ್ಬಿಟ್ಟಿದ್ದೀರಾ, ಈ ಆಸ್ತಿನೂ ಹಂಗೆ ಮಾಡ್ಬಿಡಿ. ನಾವು ನಿಮ್ಮ ಬಾಗ್ಲು ಬಂದು ಬಂದು ಸುತ್ತಾಡ್ತಾ ಇರ್ಬೇಕಾ? ಜನಗಳಿಗೆ ಹಿಂಸೆ ಕೊಡಬೇಕು ಅಂತಾನೆ ಹೊಸ ಹೊಸದಾಗಿ ಏನೇನೋ ಮಾಡ್ತಾ ಇದ್ದೀರಾ. ಎಲ್ಲಾರ್ದು ಆಸ್ತಿಗಳ ದಾಖಲಾತಿ ನಾವು ಇಟ್ಕೊಳಕ್ಕಾಗಲ್ಲ. ಏನ್ ಹೇಳಿ, ಅಪ್ಡೇಟ್ ಆಗುವಾಗ ನೀವೇ ಆ ದಾಖಲಾತಿಗಳನ್ನ ತರಬೇಕು, ಕೊಟ್ರೇನೆ ನಾವು ಅಪ್ಡೇಟ್ ಮಾಡೋಕ್ಕಾಗೋದು. 15 ವರ್ಷದಿಂದ ನನ್ನ ಪ್ರಾಪರ್ಟಿ ನನ್ನ ಹೆಸರಲ್ಲೇ ಇದೆ, ಚೇಂಜ್ ಆಗೇ ಇಲ್ಲ. ತಿರ್ಗಾ ಅದಕ್ಕೆ ರಸೀದಿ ಅದು ಕೊಡು ಇದು ಕೊಡು, ಅದನ್ನ ತಗೊಂಬ ಇದನ್ನ ತಗೊಂಬ ಅಂತ ಯಾಕಿಷ್ಟು ಇದ್ ಮಾಡ್ತೀರಾ? ನಿಮಗ್ ಖಾತಾ ಆದಾಗ ಅಧಿಕಾರಿಗಳು ಬೇರೆಯವರಾಗಿದ್ರು, ಈಗ ನಾವಿದೀವಿ. ನಮ್ಗೆ ಸಂಶಯ ಆಗ್ಬಾರ್ದು, ನಿಮ್ಮ ಸೊತ್ತಿಗೆ ನೀವು ರಕ್ಷಣೆ ಮಾಡ್ಕೊಬೇಕು ಅಂದಾಗ ನಿಮ್ಮ ದಾಖಲಾತಿಗಳನ್ನ ತಗೊಂಬಂದು ನಮಗ್ ಕೊಟ್ರಿ ಅಂದಾಗ ನಾವ್ ಇವಾಗ ಚೆಕ್ ಮಾಡ್ಬಿಟ್ಟು ವೆರಿಫೈ ಮಾಡ್ಬಿಟ್ಟು ಹಳೇದು ಹೊಸದು ನೋಡ್ಬಿಟ್ಟು ಅಪ್ಡೇಟ್ ಮಾಡ್ಬಿಟ್ಟು ಆನ್ಲೈನಲ್ಲಿ ಮಾಡ್ಕೊಡೋ ಕರ್ತವ್ಯ ನಮ್ದು. ನನ್ನ ಆಸ್ತಿ ಬೇಕು ಅಂದಾಗ ನಾನು ಮಾಡ್ಕೊಂತೀನಿ, ಈಗ ಅರ್ಜೆಂಟ್ ಏನಿಲ್ಲ, ನಾನೇನು ಮಾರಕ್ ಹೋಗಲ್ಲ, ಲೋನ್ ತಗೊಳಕ್ ಹೋಗಲ್ಲ, ಮಾಡ್ಕೊಳ್ಳೋಣ, ಅರ್ಜೆಂಟ್ ಏನಿದೆ. ಈ ಖಾತಾ ಬಿಟ್ಟಿದ್ದಾರೆ, ಅಪ್ಡೇಟ್ ಮಾಡಿ ಇಟ್ಕೊಳ್ಳಿ. ಯಾಕಂದ್ರೆ ನಾಳೆ ಏನೇ ಹೆಚ್ಚು ಕಮ್ಮಿ ಬೇಕು ಅಂದಾಗ ಎಲ್ಲೋಗ್ತೀರಾ ನೀವು? ನಿಮ್ಮ ಆಸ್ತಿಗೆ ರಕ್ಷಣೆ ನೀವೇ ಮಾಡ್ಕೊಬೇಕು. ಅದಕ್ಕೆ ನಾನು ಹೇಳ್ತಾ ಇರೋದು, ದಯವಿಟ್ಟು ಈ ಖಾತಾಗಳನ್ನ ಮಾಡಿಕೊಂಬಿಡಿ ಇವಾಗ್ಲೇನೆ. ಅವ್ರು ಬರ್ಲಿ ಇವ್ರು ಬರ್ಲಿ ಅಂತ ನೀವು ಕಾಯ್ಕೊಂಡಿದ್ರಿ ಅಂದಾಗ, ನಿಮ್ಮ ಪ್ರಾಪರ್ಟಿ ಏನಾದ್ರು ಮಾಡ್ಕೊಬೇಕು ಅಂದಾಗ ನೀವು ಅಲಿಬೇಕಾಯ್ತದೆ.
ನನಗೆ ಗೊತ್ತಿದೆ ಅಂತ ಗೊತ್ತಿರೋನ್ಗೆ ಏನೂ ಗೊತ್ತಿರಲ್ಲ.
ನನಗೇನು ಗೊತ್ತಿಲ್ಲ ಅನ್ನೋನ್ಗೆ ಎಲ್ಲ ಗೊತ್ತಿರುತ್ತೆ.
ತನಗೆ ಗೊತ್ತಿಲ್ಲ ಅಂತ ಗೊತ್ತಿರೋನ್ಗೆಲ್ಲ ಗೊತ್ತಿರುತ್ತೆ.
ನನಗೆಲ್ಲ ಗೊತ್ತಿದೆ ಅನ್ನೋನ್ಗೆ ಏನು ಗೊತ್ತೇ ಇರಲ್ಲ. ಸಬ್ಸ್ಕ್ರೈಬರ್ ಅವ್ರು ಕೇಳಿದ್ರು, ನೀವು ಹೇಳ್ತಾ ಇರೋದು ನಿಮ್ಗೆ ಗೊತ್ತಿಲ್ಲ ಅಂದ್ರೂ ಹೇಳ್ತಾ ಇದ್ದೀರಾ ಅನ್ನೋದು ನಮಗೆ ಗೊತ್ತಾಗ್ಬಿಟ್ಟಿದೆ ಅಂತ ಹೇಳಿದ್ರು. ಅವ್ರಿಗೆ ಧನ್ಯವಾದಗಳು. ನಿಮಗೇನು ಗೊತ್ತಾಯ್ತೋ ನಿಮ್ಗೇನು ಗೊತ್ತಾಗಿಲ್ವೋ ನನ್ಗಂತೂ ಗೊತ್ತಿಲ್ಲಪ್ಪ. ಸೊ welcome back, ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇದು ಡಿಜಿಟಲ್ ಖಾತಾ ಪಾರ್ಟ್ 2 ವಿಡಿಯೋ. ಪಾರ್ಟ್ 1 ಯಾರು ನೋಡಿಲ್ವೋ ದಯವಿಟ್ಟು ಡಿಸ್ಕ್ರಿಪ್ಷನ್ ಲಿಂಕಲ್ಲಿ ಹಾಕಿರ್ತೀನಿ, ಹೋಗಿ ನೋಡ್ಕೊಂಡ್ ಬನ್ನಿ. ಚಾನಲ್ಗೆ ಹೊಸದಾಗಿ ವ್ಯೂ ಮಾಡ್ತಾ ಸಬ್ಸ್ಕ್ರೈಬರ್ ಆಗಿದ್ರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಕೊಡೋ ಇನ್ಫಾರ್ಮೇಶನ್ ಹೇಗಿದೆ ಅಂತ ಕಮೆಂಟ್ ಮಾಡಿ, ಬೆಲ್ ಐಕಾನು ಮರಿಬೇಡಿ. ಹೆಂಗೋ ಪಾರ್ಟಿನ ಕೂರಿಸ್ಬಿಟ್ಟು ಅಗ್ರಿಮೆಂಟ್ ಹಾಕ್ಬಿಟ್ವಿ. ಈ ಸರ್ಕಾರ ಸಡನ್ನಾಗಿ ಅದೇನೋ ಈ ಖಾತಾ ಬಿಟ್ಬಿಟ್ಟವ್ರೆ. ಈಗ ಸೆಲ್ಲರ್ ಈ ಖಾತಾ ಮಾಡಿದ್ರೇನೆ ಸೇಲ್ ಆಗುತ್ತೆ, ಆ ಪ್ರಾಪರ್ಟಿ ಸೇಲ್ ಆದ್ರೇನೆ ನನಗೆ ಕಮಿಷನ್ ಬರೋದು. ಎಲ್ಲಿ ಹೋಗಿ ಯಾರಿಗ್ ಹೋಗಿ ಹೇಳೋಣ? ಇಷ್ಟು ದಿನ ರೆವಿನ್ಯೂ ಪ್ರಾಪರ್ಟಿಗಳಿಗೆ ಯಾವಾಗ ಖಾತಾ ಮಾಡ್ತಾರೆ ಯಾವಾಗ ಖಾತಾ ಮಾಡ್ತಾರೆ ಅಂತ ಕಾಯ್ತಾ ಇದ್ರು. ಈಗ ನಿಮ್ ಪ್ರಾಪರ್ಟಿನ ನೀವು ನೋಂದಣಿ ಮಾಡ್ಕೊಬೇಕು, ಒಂದು ಪ್ರಾಪರ್ಟಿನ ಖರೀದಿ ಮಾಡ್ಕೊಬೇಕು, ಒಂದು ಪ್ರಾಪರ್ಟಿನ ಮಾರ್ಬೇಕು ಅಂದಾಗ ನಿಮ್ಮ ಪ್ರಾಪರ್ಟಿ ಈ ಖಾತಾ ಆಗಿರ್ಬೇಕು. ಇಲ್ಲ ಅಂದ್ರೆ ಏನು ಮಾಡಕ್ಕಾಗಲ್ಲ. ಡಿಜಿಟಲ್ ಖಾತಾ ಡಿಜಿಟಲ್ ಖಾತಾ ತಲೆನೋವು ಆಗ್ಬಿಟ್ಟಿದೆ, ನನ್ನ ಪ್ರಾಪರ್ಟಿ ಮಾರಕಾಯ್ತಾ ಇಲ್ಲ, ನನ್ನ ಪ್ರಾಪರ್ಟಿನ ತಗೊಳಕಾಯ್ತಾ ಇಲ್ಲ, ನಾನು ಲೋನ್ಗೆ ಹೋಗ್ಬೇಕು, ಇದು ಡಿಜಿಟಲ್ ಖಾತಾ ಆಗಿಲ್ಲ, ಏನ್ ಮಾಡ್ಲಿ, ಈ ತರ ತುಂಬಾ ಜನ ಒದ್ದಾಡ್ತಾ ಇದ್ದಾರೆ. ಯಾಕಪ್ಪ ಅಂದಾಗ ಇದು ಈಗ ಬಿಟ್ಟಿಲ್ಲ ಅಲ್ಲಿ, ಆಗ್ಲೇ ಒಂದ್ ವರ್ಷ ಆಯ್ತು ಈ ಡಿಜಿಟಲ್ ಖಾತಾನ ಅಪ್ಡೇಟ್ ಮಾಡೋದನ್ನ ಸರ್ಕಾರದವ್ರು ಕೊಟ್ಟು. ಸೊ ಒಂದ್ ವರ್ಷದಿಂದ ಒಂದೊಂದೇ ಒಂದೊಂದೇ ವಾರ್ಡ್ಗಳಿಗೆ, ಒಂದೊಂದೇ ಒಂದೊಂದೇ ಡಿಪಾರ್ಟ್ಮೆಂಟ್ಗಳಿಗೆ ಎಲ್ಲ ಆಸ್ತಿಗಳಿಗೆ ಈ ಖಾತಾ ಅಪ್ಡೇಟ್ ಮಾಡ್ತಾ ಇದ್ದಾರೆ. ಸೊ ಎಲ್ಲ ವಾರ್ಡ್ಗಳಲ್ಲೂ ಬರ್ತಾ ಇದೆ. ಮೊದಲು ಅಲ್ಲಿರುವ ಅಧಿಕಾರಿಗಳಿಗೆ ಈ ಸಾಫ್ಟ್ವೇರ್ ಬಗ್ಗೆ ಅಪ್ಡೇಟ್ ಮಾಡಿದ್ರು, ಹೇಗೆ ಏನು ಎತ್ತ ಮಾಡಬೇಕು ಅನ್ನೋದನ್ನ. ಅದನ್ನ ಆಮೇಲೆ ಅವ್ರು ಅಪ್ಡೇಟ್ ಮಾಡಿಕೊಂಡು ಒಂದೊಂದೇ ಪ್ರಾಪರ್ಟಿಗಳಿಗೆ ಆನ್ಲೈನಲ್ಲಿ ಮಾಡಕ್ ಬಂದ್ರು. ಮೊದಲಿಗೆ ಮಾಡ್ತಾ ಇದ್ದಿದ್ದು ಹೆಂಗಪ್ಪ ಅಂದಾಗ, ಈ ಖಾತಾ ಟ್ರಾನ್ಸ್ಫರ್ಗೆ ಅಂತ ಡಿಪಾರ್ಟ್ಮೆಂಟ್ಗಳಿಗೆ ಬರುತ್ತೆ. ಸೊ ಆ ಪ್ರಾಪರ್ಟಿಗಳನ್ನ ಡಿಜಿಟಲ್ ಹೇಗ್ ಮಾಡೋದು ಅನ್ನೋದನ್ನ ಟ್ರಯಲ್ ಮಾಡಿದ್ರು. ಆ ಪ್ರಾಪರ್ಟಿಗಳು ಖಾತಾಗಳಾಗೋದ್ವು. ಕೆಲವು ದಾಖಲೆಗಳು ಅವ್ರ ಹತ್ರನೇ ಇರುವ ಪ್ರಾಪರ್ಟಿಗಳಿಗೆ ಡಿಜಿಟಲ್ ಖಾತಾ ಮಾಡ್ಬಿಟ್ರು. ಇನ್ ಕೆಲವು ಅವರೇ ಹೇಳಿದ್ರು ನಾವೇ ಬರ್ತೀವಿ ಅಂತ. ಇಲ್ಲ ಅಂದಾಗ ನೀವು ಆನ್ಲೈನಲ್ಲಿ ಅರ್ಜಿ ಹಾಕಿ ಅಥವಾ ಮ್ಯಾನ್ಯುವಲ್ ಆಗಿ ನಿಮ್ಮ ದಾಖಲಾತಿಗಳನ್ನೆಲ್ಲ ತಗೊಂಬಂದು ಸಬ್ಮಿಟ್ ಮಾಡಿ, ನಾವು ಅದನ್ನ ವೆರಿಫೈ ಮಾಡಿ ಬಿಲ್ಡಿಂಗ್ ಹತ್ರ ಬಂದು ವಿಸಿಟ್ ಮಾಡಿ ಫೋಟೋ ತಗೊಂಡು ನಿಮ್ದು ಆಧಾರು, ಬಿಲ್ಡಿಂಗ್ ಫೋಟೋ, ಖಾಲಿ ಜಾಗ ಇದ್ರೆ ಖಾಲಿ ಜಾಗದ ಫೋಟೋ ಎಲ್ಲ ನಾವು ಡಿಜಿಟಲಿ ಅಪ್ಲೋಡ್ ಮಾಡಿ ನಿಮಗೆ ನಿಮ್ಮ ಫೋಟೋ ಹಾಗೂ ಬಿಲ್ಡಿಂಗ್ ಅಥವಾ ಖಾಲಿ ಜಾಗದ ಇಮೇಜ್ ಬರುವ ಹಾಗೆ ಒಂದು ಡಿಜಿಟಲ್ ಖಾತಾ ಕೊಡ್ತೀವಿ ಅಂತ ಹೇಳಿದ್ರು. ಅದನ್ನ ಅಪ್ಡೇಟ್ ಮಾಡ್ತಾ ಇದ್ದಾರೆ ಇವಾಗ. ಸರ್, ಈ ಖಾತೆಗೆ ಅರ್ಜಿ ಹಾಕಿದೀವಿ, ಸ್ಪಾಟ್ ವಿಸಿಟ್ ಮಾಡ್ಬಿಟ್ಟು ಡಿಜಿಟಲ್ ಖಾತಾ ಮಾಡ್ಕೊಡ್ತೀನಿ ಅಂದ್ರೆ ಬರ್ತೀನಿ ಅಂದ್ರೆ ಇನ್ನೂ ಬಂದಿಲ್ಲ, ಇನ್ನೂ ಎಷ್ಟು ದಿನ ಆಗುತ್ತೆ ಸರ್? ನಿಮ್ ತರಾನೇ ತುಂಬಾ ಅಪ್ಲಿಕೇಶನ್ಗಳು ಬಂದವೆ, ಬರ್ತೀವಿ, ನಾವು ಫೋನ್ ಮಾಡ್ಕೊಂಡ್ ಬರ್ತೀವಿ, ಅಲ್ಲಿವರೆಗೂ ಕಾಯ್ರಿ, ಅರ್ಜೆಂಟ್ ಮಾಡ್ಬಿಡಿ. ನಮಗೂ ನಿಮಗ್ ಕೆಲಸ ಮಾಡ್ಕೊಡ್ಬೇಕು ಅನ್ನೋ ಉದ್ದೇಶ ನಮಗೂ ಇದೆ. ನೀವು ನಮ್ಗೆ ಸುಮ್ಮನೆ ಟಾರ್ಚರ್ ಮಾಡ್ಬಿಡಿ, ಪ್ರೆಷರ್ ಹಾಕ್ಬೇಡಿ, ದಯವಿಟ್ಟು ಕಾಲಾವಕಾಶ ಕೊಡಿ, ಎಲ್ಲ ಮಾಡ್ಕೊಡ್ತೀವಿ. ನಾವು ಮನುಷ್ಯರೇ, ಅದನ್ನ ಅರ್ಥ ಮಾಡ್ಕೊಳ್ಳಿ ನೀವು. ಅವಾಗ್ಲೇ ಹೇಳ್ದೆ, ಈ ಖಾತಾಗೆ ಫಸ್ಟೇ ಅಪ್ಲಿಕೇಶನ್ ಹಾಕ್ಬಿಡಿ, ನಾಳೆ ಏನೇ ಹೆಚ್ಚು ಕಮ್ಮಿ ಬೇಕು ಅಂದಾಗ ಒದ್ದಾಡ್ಬೇಕಾಯ್ತದೆ ಅಂತ. ಈಗ ಅನ್ಭವಿಸ್ಬೇಕಾ ಸರ್? ಸ್ವಲ್ಪ ಅರ್ಜೆಂಟ್ ಇದೆ, ಅದೇನ್ ಬೇಕೋ ಹೇಳಿ, ಬೇಗ ಮುಗಿಸ್ಕೊಟ್ಬಿಡಿ, ಯಾಕಂದ್ರೆ ರಿಜಿಸ್ಟರ್ ಮಾಡಿಸ್ಕೊಬೇಕು, ಪಾರ್ಟಿ ಕಾಯ್ತಾ ಇಲ್ಲ. ನೋಡ್ರೆ, ನಾವು ಆ ಥರ ಅಲ್ಲ, ಕಾಯಿರಿ, ನಿಮ್ಗೇನ್ ಬೇಕೋ ಮಾಡ್ತೀವಿ, ಟೈಮ್ ಬೇಕು ನಮಗೂ, ಹೊಸದು ಸಾಫ್ಟ್ವೇರ್ಗಳಿವು, ನೀವು ಹೇಳ್ದಂಗೆಲ್ಲ ನಾವು ಕೇಳೋಕ್ಕಾಗಲ್ಲ, ಎಲ್ಲರೂ ಹಂಗೇನೇನಾ? ಇಲ್ಲಿವರೆಗೂ ವಿಡಿಯೋ ನೋಡಿರೋರ್ಗೆ ಧನ್ಯವಾದಗಳು. ಏನಪ್ಪ ಇದು ಹಿಂಗೆ ಹೇಳಿದಾನೆ ಅಂತ ನೀವು ತಪ್ಪು ತಿಳ್ಕೊಂಬೇಡಿ, ಯಾಕಂದ್ರೆ ಕೆಲವ್ರದ್ದು ಮನದಾಳದ ಮಾತು, ಕೆಲವರು ಅನುಭವಿಸಿರೋದು, ಇನ್ ಕೆಲವರು ಗೊತ್ತೇ ಇರಲ್ಲ. ಸೊ ಈ ಥರ ಸಿಚುವೇಶನ್ಗಳು ಆಗಿರ್ತವೆ. ಸೊ ಆಗಿರೋರ್ಗೆ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ, ಆಗಿಲ್ದಿರೋರ್ಗೆ ವಿಡಿಯೋ ನೋಡಿ ಎಕ್ಸ್ಪೀರಿಯನ್ಸ್ ತಗೊಳ್ಳಿ. ಈ ಥರ ಬಂತು ಅಂದಾಗ ನಿಮಗೆ ಗೊತ್ತಾಯ್ತದೆ. ಏನಂತೀರಾ? ಕರೆಕ್ಟ್ ಅಲ್ವರಾ? ಒಂದು ಮೊಬೈಲು 2 ವರ್ಷ 3 ವರ್ಷ ಆದ್ಮೇಲೆ ಹಳೇದಾಗೋಯ್ತು, ಯಾಕಂದ್ರೆ ಸಾಫ್ಟ್ವೇರ್ ಅಪ್ಡೇಟ್ ಆಗಿರಲ್ಲ.
ಸಪೋರ್ಟ್ ಮಾಡಲ್ಲ ಅಂತ ಮೊಬೈಲ್ನ ಚೇಂಜ್ ಮಾಡ್ತಾ ಇರ್ತೀರಾ. ಸೊ ಅದೇ ಥರನೇ ನಿಮ್ಮ ಪ್ರಾಪರ್ಟಿಗಳಿಗೆ ಏನೇನು ಅಪ್ಡೇಟ್ ಆಗ್ತಾ ಇದೆ ಅಂದಾಗ 2 ವರ್ಷಕ್ಕೋ 3 ವರ್ಷಕ್ಕೋ 5 ವರ್ಷಕ್ಕೋ ಒಂದ್ಸತಿ ನೀವು ಹೋಗ್ಬಿಟ್ಟು ಅಲ್ಲಿರುವ ಅಧಿಕಾರಿಗಳಿಗೆ ವಿಸಿಟ್ ಮಾಡಬೇಕು. ಒಂದು ಖಾತಾ ಎಕ್ಸ್ಟ್ರಾಕೋ ಸರ್ಟಿಫಿಕೇಟು ಅಥವಾ ಏನೋ ಒಂದು ತಗೊಂಡು ಬರಬೇಕು. ಯಾಕಂದ್ರೆ ಆ ಅಧಿಕಾರಿಗಳಿಗೆ ನೀವು ಒಬ್ರು ಓನರ್ ಆಗಿದ್ದೀರಾ, ಈ ಪ್ರಾಪರ್ಟಿ ಓನರ್ ಇವರೇ ಬಂದಿದ್ರು ಅನ್ನೋ ಒಂದು ಇಂಟಿಮೇಷನು ಅವಾಗ ಅವಾಗ ಗೊತ್ತಿರಬೇಕು. ಖಾತಾ ಮಾಡಿಸ್ಕೊಟ್ಟಿದ್ರಲ್ಲ, ಅವ್ರ ಫೋನ್ ಹಾಕು, ಟ್ಯಾಕ್ಸ್ ಕಟ್ಟಿದ್ದೀವಿ, 3 ವರ್ಷ ಆಯಿತು, ಒಂದು ಎಕ್ಸ್ಟ್ರಾಕು ಒಂದು ಸರ್ಟಿಫಿಕೇಟ್ನ ಈಸ್ಕೊಳ್ಳೋಣ, ನಾಳೆ ಹೆಂಗೋ ಏನೋ ಗೊತ್ತಿರಲ್ಲ. ನಿಮ್ಮ ಖಾತಾ ಎಕ್ಸ್ಟ್ರಾ ಸರ್ಟಿಫಿಕೇಟ್ನ ನೀವು ಅಪ್ಲೈ ಮಾಡಲ್ಲ, ಬೇರೆ ಯಾರ ಕೈಲೋ ಅಪ್ಲೈ ಮಾಡಿಸ್ತೀರಾ. ಸೊ ಅವರು ಬರೀ ಖಾತಾ ಎಕ್ಸ್ಟ್ರಾ ಸರ್ಟಿಫಿಕೇಟ್ ಅಪ್ಲೈ ಮಾಡ್ಬಿಟ್ಟು ತಗೊಂಬಂದು ನಿಮ್ಗೆ ಕೊಡ್ತಾರೆ. ನಿಮ್ಮ ವಾರ್ಡಲ್ಲಿ ನಿಮ್ಮ ಆಸ್ತಿಗೆ ಏನೇನು ಅಪ್ಡೇಟ್ಗಳು ಆಗ್ತಾ ಇದೆ ಅಂತ ಅವ್ರೇನಾದ್ರು ಹೇಳಿದ್ರೆ ಅಂದ್ರೆ ನಿಮ್ಗೆ ಗೊತ್ತಾಯ್ತದೆ, ಇಲ್ಲ ಅಂದ್ರೆ ಇಲ್ಲ. ಸರಿ, ಖಾತಾ ಎಕ್ಸ್ಟ್ರಾ ಸರ್ಟಿಫಿಕೇಟ್ ತಕ್ಕೊಡೋರು ಈ ತರ ಅಪ್ಡೇಟ್ ಆಗಿದೆ ನೀವು ಮಾಡ್ಕೊಳ್ಳಿ ಅಂತ ಹೇಳಿದ್ರು ಈಗೇನ್ ನೆಸೆಸಿಟಿ ಇಲ್ಲ, ಆಮೇಲೆ ಮಾಡ್ಕೊಳ್ಳೋಣ ಬಿಡು ಅಂತ ನೆಗ್ಲೆಕ್ಟ್ ಮಾಡೋರೇ ಜಾಸ್ತಿ. ಅಲ್ಲ ರೀ, ಪಾಪ ಹುಡ್ಗ ಬಂದು ನಿಮ್ಗೆ ಅಡ್ವೈಸ್ ಮಾಡಿ ಹೇಳಿ ಹೋಯ್ತವನೆ ಈ ಖಾತಾ ಮಾಡ್ಕೊ ಅಂತ, ನಮ್ಮ ಪ್ರಾಪರ್ಟಿಗೆ ಮಾಡ್ಕೊಳ್ಳಿ. ನಿನಗೇನೇ ಗೊತ್ತು, ನಿನಗೇನು ಗೊತ್ತು, ನಿನಗೇನು ಗೊತ್ತಿಲ್ಲ, ಸುಮ್ಮನೆ ಇರು, ಅರ್ಥ ಆಯ್ತಾ? ಈ ಖಾತಾ ಮಾಡಿಸ್ಕೊಳಕ್ಕೇನೆ ಆಲ್ರೆಡಿ ಕಾಸು ಕೊಟ್ಟು ಖಾತಾ ಮಾಡಿಸ್ಕೊಂಡಿದ್ದೀನಿ. ಈಗ ಕಂಪ್ಯೂಟರ್ ಖಾತಾ ಅಂತಾರೆ, ಅದಕ್ಕೆ ಬೇರೆ ಕಾಸು ಕೊಡಬೇಕು, ಎಲ್ಲಿಂದ ಕೊಡ್ಲಿ, ಯಾರು ಕೊಡ್ತಾರೆ? ಹಾಂ, ಸುಮ್ಮನಿರು, ನಮಗೆ ಬೇಕು ಅಂದಾಗ ಮಾಡ್ಕೊಳ್ಳೋಣ. ಈಗ ಸದ್ಯಕ್ಕೆ ಕಂದಾಯ ಕಟ್ಟಿದ್ದೀನಿ, ಎಕ್ಸ್ಟ್ರಾ ಸರ್ಟಿಫಿಕೇಟ್ ಕೊಟ್ಟವ್ರೆ, ಎಂಡಾಸ್ಮೆಂಟು ಕೊಟ್ಟವ್ರೆ, ಮ್ಯಾನ್ಯುವಲು ಸಾಕು, ನೋಡ್ಕೊಳ್ಳೋಣ ಬೇಕು ಅಂದಾಗ. ಆಲ್ರೆಡಿ ಖಾತಾ ಆಗಿರೋ ಪ್ರಾಪರ್ಟಿಗಳಿಗೆ ಡಿಜಿಟಲ್ ಖಾತಾ ಮಾಡ್ತಾ ಇದ್ದಾರೆ. ನೀವು ಅಪ್ಲಿಕೇಶನ್ ಹಾಕಿ ಅವ್ರು ಬಂದು ವಿಸಿಟ್ ಮಾಡಿ ಹೋಗ್ತಾರೆ. ಯಾರಾದ್ರೂ ಬಂದು ನಿಮ್ಗೆ ಡಿಮ್ಯಾಂಡ್ ಮಾಡಿದಾರಾ ಕಾಸು ಕೊಡಿ, ಅದ್ ಕೊಡಿ, ಇದ್ ಕೊಡಿ ಅಂತ? ನೀವಾಗೆ ಕಲ್ಪನೆಗಳು, ಇದನ್ನ ಫಸ್ಟ್ ಬಿಡಬೇಕು. ನಿಮ್ಮ ಪ್ರಾಪರ್ಟಿಯ ಖಾತೆಗೆ ನೀವೇ ಓಡಾಡ್ಬೇಕೇ ಹೊರತು ಇನ್ನೊಬ್ರು ಕಳ್ಸೋದು ತುಂಬಾ ತಪ್ಪು. ಈಗ ಡಿಜಿಟಲ್ ಖಾತಾ ಮಾಡಿಸ್ಬಿಡೋದು, ಬಿಲ್ಡಿಂಗ್ ಕಟ್ಟಿದ್ದೀನಲ್ಲ, ಹಳೆ ಖಾತೆಲಿ ಬಿಲ್ಡಿಂಗ್ ತೋರಿಸಿಲ್ಲ, ಈಗ ಅಪ್ಲಿಕೇಶನ್ ಹಾಕಿದ್ರೆ ಅವ್ರು ಬರ್ತಾರೆ, ವಿಸಿಟ್ ಮಾಡ್ತಾರೆ, ಬಿಲ್ಡಿಂಗ್ ಇರೋದು ತೋರ್ಸಿದ್ರೆ ಬಿಲ್ಡಿಂಗ್ದು ಕಂದಾಯ ಕಟ್ಟಬೇಕು, ಅದಕ್ಕೆ ಪೆನಾಲ್ಟಿ ಹಾಕ್ತಾರೆ, ತಲೆ ಬಿಸಿ ಯಾಕೆ? ಡಿಜಿಟಲ್ ಖಾತಾ ಬಂದ್ಬಿಟ್ಟು ನೋಂದಣಿ ಇಲಾಖೆಯವ್ರಿಗೆ ಸೂಪರ್ ಆಗಿ ಯೂಸ್ ಆಗ್ತಾ ಇದೆ. ರೆವಿನ್ಯೂ ಅಂತೂ ಮಾಡೋಕ್ಕಾಗಲ್ಲ ಒಂದು. ಎರಡನೇದು ಏನಪ್ಪಾ ಅಂದಾಗ, ಈ ಮಾರೋಂದು ಎಲ್ಲ ಅಪ್ಡೇಟ್ ಆಗ್ಬಿಟ್ಟಿರುತ್ತೆ, ಅದರಲ್ಲಿ ತಲೆನೋವೇ ಇಲ್ಲ. ತಗೊಳ್ಳೋಂದು ಮಾತ್ರ ಡೀಟೇಲ್ ಫಿಲ್ ಮಾಡಬೇಕು. ಆಮೇಲೆ ಕೆಲವರು ಮೋಸ ಮಾಡ್ತಾ ಇದ್ರು, ಬರೀ ಖಾಲಿ ಜಾಗ ಅಂತ ಹಾಕ್ಬಿಡೋರು, ಬಿಲ್ಡಿಂಗ್ ಹಾಕ್ತಾ ಇರ್ಲಿಲ್ವಲ್ಲ, ಅದನ್ನ ಇಲ್ಲಿ ಆಟ ಆಡಕ್ಕಾಗಲ್ಲ. ಅದು ಈ ಸಾಫ್ಟ್ವೇರ್ದು ಅಪ್ಡೇಷನು ಹೇಗಿದೆ. ಸೊ ಈಗಷ್ಟೇ ಸಾಫ್ಟ್ವೇರ್ ಅಪ್ಡೇಷನ್ ಆಗ್ತಾ ಇದೆ. ನಿಮ್ಮ ಪ್ರಾಪರ್ಟಿಗಳು ಯಾವ್ದಾದ್ರು ಡಿಜಿಟಲ್ ಖಾತಾ ಆಗಿಲ್ಲ ಅಂದಾಗ ದಯವಿಟ್ಟು ಆನ್ಲೈನಲ್ಲೋ ಆಫ್ಲೈನಲ್ಲೋ ನಿಮ್ಮ ವಾರ್ಡ್ ಕಚೇರಿಗಳಿಗೆ ಖುದ್ದು ನೀವೇ ಹೋಗಿ ಅಪ್ಲಿಕೇಶನ್ ಹಾಕಿ ಡಿಜಿಟಲ್ ಖಾತಾ ಮಾಡ್ಕೊಳ್ಳಿ. ಯಾಕಂದ್ರೆ ನಾಳೆ ಅದು ನಿಮ್ಗೆ ಉಪಯೋಗ 100% ಆಗೇ ಆಗುತ್ತೆ. ಸಮಸ್ಯೆ ಇರಲ್ವಲ್ಲ, ನೀವೇ ಹೋಗ್ಬಿಟ್ರೆ ಬೆಲೆ ಕಟ್ಟೋದು ಯಾರಿಗೂ ಇರಲ್ಲ. एजेंट रहता है, उसको दे दिया तो वही करा के लेके आके दे देता है, तो पैसा दिया तो चलेगा। हम डायरेक्ट चला गया तो वो ऑफिसर ज्यादा पैसा पूछता, पार्टी नहीं जाने का, इसलिए एजेंट को भेजो। तो क्या है, उधर ही खत्म करके आ जाना, खामा का हम दुकान क्लोज करके आना है, सरदर्द होता है हमारे को। ಹಲೋ, ಹಾಂ ಹೇಳಿ ಸರ್. ಪೇಪರ್ ಓದ್ದೆ, BBMP ಲಿಮಿಟ್ಸಲ್ಲಿರುವ ಎ ಖಾತಾ ಬಿ ಖಾತಾ ಎರಡಕ್ಕೂ ಡಿಜಿಟಲ್ ಖಾತಾ ಕೊಡ್ತಾ ಇದ್ದಾರಂತೆ, ಹೌದ್ರಾ ಸರ್? ನಂದು ಬಿ ಖಾತಾ ಪ್ರಾಪರ್ಟಿ ಏನಾದರೂ ಡಿಜಿಟಲ್ ಆಗೋಯ್ತು ಅಂದರೆ ಒಳ್ಳೆ ಬೆಲೆ ಬರ್ತದೆ ನೋಡಿ ಸ್ವಲ್ಪ. ಚಾನಲಲ್ಲಿ ಮೆಂಬರ್ ಆಗಿ, ಮೆಂಬರ್ ಆದರೆ ಇನ್ನೂ ಹೆಚ್ಚಿನ ಇನ್ಫಾರ್ಮೇಷನ್ಗಳು, ಹೆಚ್ಚಿನ ಅವೇರ್ನೆಸ್ ಮಾಹಿತಿಗಳು ಮೆಂಬರ್ಸ್ಗಳಿಗೆ ಸಪ್ರೇಟಾಗಿ, ಜೊತೆಗೆ ಚಾಟು, ವಿಡಿಯೋ ಕಾಲಿಂಗು, ಸ್ಟ್ರೀಮಿಂಗು. ಯೂಟ್ಯೂಬಲ್ಲಿ ಮಾಡಿರೋ ವಿಡಿಯೋಗೆ ಇನ್ನೂ ಬರ್ತಾ ಇಲ್ಲ, ಇದರಲ್ಲಿ ಮೆಂಬರ್ಗಳಾಗ್ತಾರ ನನಗೆ? ಲವ್ ಕನಸು ಕಾಣಬೇಕು, ರಿಯಾಲಿಟಿ ಬೇರೆ ಇರುತ್ತೆ.